ತಮ್ಮ ವಿರುದ್ಧ ರೌಡಿ ಶೀಟರ್ ತೆರೆದಲ್ಲಿ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಳಬೇಕಾಗುತ್ತೆ ಅಂತ ಕೆರಗೋಡು ಪೊಲೀಸರಿಗೆ ವಕೀಲ ಗೋವರ್ಧನ್ ಎಚ್ಚರಿಕೆ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ಯಾವುದೇ ಧರ್ಮದವರ ಬಗ್ಗೆ, ಯಾವುದೇ ಜಾತಿಯವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿಲ್ಲ. ಕೆರಗೋಡು ವಿಚಾರದಲ್ಲಿ ನಾನು ಕಾನೂನು ರೀತಿಯ ಹೋರಾಟ ನಡೆಸುತ್ತಿದ್ದೇನೆ ಎಂದರು. ಯಾವುದೋ ರಾಜಕೀಯ ಪಕ್ಷದ ಕುಮ್ಮಕ್ಕಿಗೆ ಒಳಗಾಗಿ ಕೆರಗೋಡು ಪೊಲೀಸರು ನನಗೆ ನೋಟಿಸ್ ಜಾರಿ ಮಾಡಿದ್ದು, ಆದರೆ ನೋಟಿಸ್ ಜಾರಿ ಮಾಡುವಂತಹ ಕೃತ್ಯಗಳನ್ನ ನಾನು ಮಾಡಿಲ್ಲ ಅಂತ ಸ್ಪಷ್ಟನೆ ನೀಡಿದ್ರು. ನಾನು ವಕೀಲರಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ನನಗೆ ತೊಂದರೆ ಕೊಡುವಂತಹ ನಿಟ್ಟಿನಲ್ಲಿ ನೋಟಿಸ್ ಜಾರಿ ಮಾಡಲಾಗಿದೆ ಅಂತ ದೂರಿದ್ರು. ಇದುವರೆಗೂ ನನ್ನ ವಿರುದ್ಧ ಯಾವ ಪೊಲೀಸ್ ಠಾಣೆಯಲ್ಲಿಯೂ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಿಲ್ಲ, ಆದರೆ ನನ್ನನ್ನ ತೇಜೋವಧೆ ಮಾಡಲಾಗ್ತಾ ಇದೆ ಅಂತ ದೂರಿದ್ರಲ್ಲದೆ ತಮ್ಮ ವಿರುದ್ಧ ರೌಡಿ ಶೀಟರ್ ತೆರೆದ್ರೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕಾಗುತ್ತೆ ಅಂತ ಎಚ್ಚರಿಸಿದ್ರು.
ಚಾರ್ಜ್ ಶೀಟನ್ನು ತಯಾರು ಮಾಡಿ ಆ ಚಾರ್ಜ್ ಶೀಟ್ನಲ್ಲಿ ಬಾಲಕೃಷ್ಣರವರ ಹೆಸರನ್ನು ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಈ ಕೃತ್ಯ ಏನಿವತ್ತು ಮಾಡಿದ್ದಾರೆ ಇದು ಅತ್ಯಂತ ಖಂಡನೀಯ ವಿಚಾರ. ಏನು ಪ್ರತಿಭಟನೆ ಮಾಡ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕಾಗಿ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನ ದತ್ತವಾದಂಥ ಅಧಿಕಾರ ಪ್ರತಿಯೊಬ್ಬರೂ ಸಹ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಮುಕ್ತವಾದಂಥ ಅವಕಾಶ ಇದೆ. ಕಾನೂನು ಚೌಕಟ್ಟಿನಲ್ಲಿ ಶಾಂತಿಯುತ ಪ್ರತಿಭಟನೆಗೆ ಯಾವುದೇ ರೀತಿಯಾದಂಥ ಅಡ್ಡಿಗಳನ್ನು ವ್ಯಕ್ತಪಡಿಸಬಾರ್ದು. ಇವತ್ತು ಏನು ಸರ್ಕಾರ ಈ ಒಂದು ನಡೆಯನ್ನು ನಡೆಸ್ತಾ ಇದೆ, ಇದು ಅತ್ಯಂತ ಖಂಡನೀಯ. ಇದನ್ನ ಹೀಗೆ ಬಿಟ್ಟರೆ ಮುಂದಿನ ದಿನಗಳಲ್ಲಿ ಸಂವಿಧಾನವನ್ನೇ ಬುಡಮೇಲು ಮಾಡ್ತಕ್ಕಂಥ ಎಲ್ಲ ಕಾರ್ಯಗಳು ಸಹ ನಡೆಯುತ್ತೆ. ಈಗ ನಾವೆಲ್ಲ ಗಮನಿಸ್ತಾ ಇರ್ಬೋದು, ಏನು ಇಡೀ ರಾಜ್ಯದಲ್ಲಿ ಹಲವಾರು ಗಲಭೆಗಳು ನಡೆದಿದೆ. ಆ ಗಲಭೆಗಳಲ್ಲಿ ಅದನ್ನ ಎನ್ I A ವಿಚಾರಣೆ ಮಾಡ್ತಾ ಇರ್ತಕ್ಕಂಥದ್ದು. ಅದು ಡಿ ಜೆ ಹಳ್ಳಿ ಪ್ರಕರಣ ಆಗಿರ್ಬೋದು, ಮಂಗಳೂರಿನ ಗಲಭೆಗಳಾಗಿರ್ಬೋದು, ಅದೇ ರೀತಿಯಲ್ಲಿ ಹುಬ್ಳಿಯ ಗಲಭೆಗಳಾಗಿರ್ಬೋದು. ಈ ರೀತಿ ಗಲಭೆಗಳಲ್ಲಿ ಇವತ್ತು ಯಾರ್ಯಾರು ಭಯೋತ್ಪಾದನಾ ಕೃತ್ಯ ಅಂತೇಳಿ ಹೈಕೋರ್ಟ್ ಉಲ್ಲೇಖ ಮಾಡಿರ್ತಕ್ಕಂಥದ್ದು, ಡಿ ಜೆ ಹಳ್ಳಿ ಕೃತ್ಯ ಒಂದು ಭಯೋತ್ಪಾದನಾ ಕೃತ್ಯ ಅಂತೇಳಿ. ಅಂಥ ಕೃತ್ಯದಲ್ಲಿ ಯಾರಾದರೂ ಅಮಾಯಕರಿದ್ರೆ ಅವರನ್ನು ಪರಿಗಣಿಸಿ ಅವರನ್ನ ದೋಷಾರೋಪದಿಂದ ಮುಕ್ತಗೊಳಿಸಬೇಕು ಅಂತೇಳಿ ಇವತ್ತು ಪೊಲೀಸ್ ಇಲಾಖೆಗೆ ಪತ್ರಗಳನ್ನು ಬರೀತಾರೆ ಕರ್ನಾಟಕ ಸರ್ಕಾರದ ಏನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೆ ಗೃಹ ಸಚಿವರು. ಆದರೆ ಇವತ್ತು ಹಿಂದೂ ಕಾರ್ಯಕರ್ತರನ್ನ, ಅದು ರಾಷ್ಟ್ರಭಕ್ತ ಹಿಂದೂ ಕಾರ್ಯಕರ್ತರು, ನಾವ್ಯಾರು ಸಹ ದೇಶಕ್ಕೋಸ್ಕರ ಧರ್ಮಕ್ಕೋಸ್ಕರ ಬದುಕ್ತಕ್ಕಂಥ ಹಿಂದೂ ಕಾರ್ಯಕರ್ತರು, ಅಂಥ ಕಾರ್ಯಕರ್ತರನ್ನ ಗುರಿಯಾಗಿಸ್ಕೊಂಡು ಇವತ್ತು ರೌಡಿ ಶೀಟರ್ಗಳನ್ನ ಮಾಡಬೇಕು, ಅವರನ್ನ ಹಿಂದುತ್ವದ ಕೆಲಸದಿಂದ ದೂರ ಮಾಡಬೇಕು ಅಂತ ಹೇಳ್ತಕ್ಕಂಥ ದುರುದ್ದೇಶದಿಂದ ಇವತ್ತು ಇಡೀ ಕೆರೆಗೋಡಿನಲ್ಲಿ ಹುಡುಕಿ ಹುಡುಕಿ ಹಿಂದೂ ಕಾರ್ಯಕರ್ತರನ್ನ ಕೇಸ್ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದನ್ನ ನಿಲ್ಲಿಸಲೇಬೇಕು. ನೀವು ಅನ್ಕೊಂಡಿರ್ಬೋದು ಒಂದು ರೌಡಿ ಶೀಟರನ್ನ ತೆರೆದು ಅಥವಾ ಒಂದು ಗೂಂಡಾ ಆ್ಯಕ್ಟನ್ನು ಹಾಕಿ ನಾವು ಮಂಡ್ಯದಲ್ಲಿ ಹಿಂದುತ್ವದ ಕೆಲಸವನ್ನ ನಿಲ್ಲಿಸ್ಬಿಡ್ತೀವಿ ಅಂತ. ಆದರೆ ಅದು ನಿಮ್ಮ ಮೂರ್ಖತನ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಂಥ ಕೇಸುಗಳಿಗೆ ಯಾವುದೇ ಹಿಂದೂ ಕಾರ್ಯಕರ್ತರು ಭಯ ಬೀಳೋದಿಲ್ಲ. ಮುಂದಿನ ದಿನಗಳಲ್ಲಿ ಹಿಂದುತ್ವದ ಕೆಲಸವನ್ನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡೇ ಮಾಡ್ತಾರೆ. ಕೆರೆಗೋಡ್ನಲ್ಲಿ ಇವತ್ತಲ್ಲ ನಾಳೆ ನಾವು ಹನುಮಧ್ವಜವನ್ನ ಕಾನೂನುಬದ್ಧವಾಗಿ ಹಾರಾಟ ಮಾಡೇ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.
ಸುದ್ದಿಗೋಷ್ಠಿಯಲ್ಲಿ ದೇವರಾಜ್, ಸಂತೋಷ್, ಪುನೀತ್, ವಿರೂಪಾಕ್ಷ ಉಪಸ್ಥಿತರಿದ್ದರು.